ಪೊಲೀಸ್ ಇಲಾಖೆಗೂ ಗೌರವ ಕೊಡದ ಲಾರಿ ಚಾಲಕ ತುಮಕೂರು ಬೆಂಗಳೂರು ಸರ್ವಿಸ್ ರಸ್ತೆಯಲ್ಲಿ ವಿಪರೀತ ಕುಡಿದು ಲಾರಿಯನ್ನು ರಸ್ತೆಯ ಮಧ್ಯಭಾಗದಲ್ಲಿಯೇ ನಿಲ್ಲಿಸಿದ್ದು, ದಾಬಸ್ಪೇಟೆ ಪೊಲೀಸ್ ಠಾಣೆಯ ಸಿಬ್ಬಂದಿ ಹಾಗೂ ನೂರ ಹನ್ನೆರಡರ ಸಿಬ್ಬಂದಿ ವಿಚಾರಿಸಿದರೂ ಯಾವುದೇ ರೀತಿಯ ಪ್ರಕ್ರಿಯೆ ನೀಡದೆ ಕುಡಿದ ಮಂಪರಿನಲ್ಲಿ ವ್ಯಕ್ತಿ ಅತ್ತ ಇತ್ತ ಕಡೆ ಓಡಾಡುತ್ತಾ ಸದರಿ ಸರ್ವಿಸ್ ರಸ್ತೆ ಮಾರ್ಗವಾಗಿ ಓಡಾಡುವ ವಾಹನ ಚಾಲಕರಿಗೆ, ಬಡಾವಣೆಯ ಜನರಿಗೆ ಓಡಾಡಲು ತೊಂದರೆ ಉಂಟು ಮಾಡುತ್ತಿದ್ದು, ಈ ಜ್ವಲಂತ ಸಮಸ್ಯೆಗೆ ಪೊಲೀಸ್ ಇಲಾಖೆ ಪರಿಹಾರ ಕಂಡುಕೊಳ್ಳಬೇಕಾಗಿದ್ದು, ಸರ್ವಿಸ್ ರಸ್ತೆಯಲ್ಲಿ ಬ್ಯಾರಿಕೇಡ್ಗಳನ್ನು ಅಳವಡಿಸಿ ಅಥವಾ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಫುಟ್ಪಾತ್ ನಿರ್ಮಿಸುವ ಮೂಲಕ ಬಗೆಹರಿಸಬಹುದೇನೋ ಕಾದು ನೋಡಬೇಕಾಗಿದೆ.
ಹೋಗಿ ಎತ್ತು.
ಅವ್ರು ಹೇಳೋದು ಕೇಳಲ್ಲ, ನಾವೇನು ಮಾಡಬೇಕು ಹೇಳು?
ನಿನ್ನ ಗಾಡಿ ಎತ್ತಪ್ಪ, ಪಬ್ಲಿಕ್ ತೊಂದರೆ ಆಗತ್ತೆ.
ಪಬ್ಲಿಕ್ ತೊಂದರೆ ಆಗುತ್ತೆ, ಅದು ಅವರು ಅವರು ಅವ್ರಿಗೆ ಗೊತ್ತಾಗಬೇಕಲ್ಲ.
ಏ ಅಣ್ಣ, ಓ ಡ್ರೈವರ್ ಸಾಹೇಬ,
ಓ ಅಣ್ಣವ್ರೇ, ನಾನೇನು ಹೋಗಲ್ಲ.
ಏ ಏ ನಿಂದೇನು ನಿಂದೇನು ಮುಕ್ಕಳ ಎರಿದಿಲ್ಲ ಪಾಪ ಮಾಲಕೆಲ್ಲ ಕೈ ನೀಡ್ದಪ್ಪ. ಮೊದಲ ಫಸ್ಟ್ ಏನು ಹೇಳಿದ್ವಿ ನಿನಗೆ ನಾವು? ಇವ ಅಂತ ಎಲ್ಲ ಡ್ರೈವರ್ ಮಾಡ್ದ ಮಾಲಕರು ಗತಿ ಮಾಲಕರ ಮೇಲೆ ಹಾಕ್ಬಿಟ್ಟಾರ. ಹಿಂಗಾಗಿ ನಾವು ಡ್ರೈವರ್ ಇದ್ದಾರು, ನಾವು ಗುಡ್ಡ ಕಡೆ ಬಂದು ಇಲ್ಲಿ ಹಿಂಗ್ ನಮ್ಮಂಗ ಇಲ್ಲಿ ಸೌದೆ ಸೌದೆ ಕಟ್ ಮಾಡಕ್ ಬರ್ಬೇಕೈತಿ ಹಸು.
ಅಣ್ಣ, ಇವ್ ಹೊಟ್ಟೆ ಪಾಡಿಗೆ ಬಂದಾನು, ಓನರ್ ಮುಗುಳಾಡ್ಸ್ಬೇಕಾಗತ್ತಿಲ್ಲ. ನೀನ್ ಬಳ್ಳಾರಿ ಅವ.
ಅದನ್ನ ಅರ್ಥ ಮಾಡ್ಕೋ.
ನಾವು ಡ್ರೈವರ್ ಕೆಲಸ ಮಾಡ್ಬೇಕು ಅನ್ಕೊಂತೀವಿ.
ಈ ಈ ಅಂಗಡಿಯಾರು ಎಲ್ಲಾರು ಕೇಳ, ನಾವು ಸೌದೆ ಕಟ್ ಮಾಡಕ್ ಬಂದು ನಾವು ಡ್ರೈವರ್ಗಳು ಹೆವಿ ಬ್ಯಾಗ್ ಚಲಾಯಿಸಿರ್ತಾವ. ನಿಮ್ಮಂತಾರ ಮಾಡ್ಲಿಕ್ಕಾಗಿ ಸೌದೆ ಕಟ್ ಮಾಡಕ್ ಬಂದ ನೀವು ಟೋಲ ಇಲ್ಲಿ ಯಾಕೆ ಮಕ್ಕೋಬೇಕು? ನಿನ್ಗೆ ಆಗಲೇ ಹೋಗಿ ಮಕ್ಕೋಪ ಅಣ್ಣ ಅಂತಿದ್ರು. ನೀನ್ ಏನೈತಲ್ಲ, ಹತ್ತು ವರ್ಷ ನೀನ್ ಹೆಂಡತಿ ಮಕ್ಕಳ ಬಿಟ್ಟು ಹೋಗ್ತೀನಿ, ಅರ್ಥ ಮಾಡ್ಕೋ. ಆ ಅಮುಷ ಮೋದಿ ನಿಮ್ಮ ಅಜ್ಜ, ನಿಮ್ಮ ನಿಮ್ಮ ಅಜ್ಜ ಅಮುಷ ಏನ್ ಮಾಡ್ರು?
ನಾವು ಏನೋ ಮಾಡ್ಬೇಕಾದ್ರೆ ಸೈಡ್ ಹಾಕ್ಯಾರಿಂದ ಮಾಡ್ಬೇಕು.
ಚೇಂಜ್ ಹೋಗ್ಬಿಟ್ರ ಅವ್ರ. ಇವ್ರ ಮಕ್ಕಳು ಬಗ್ಗುದಿಲ್ಲ, ಇವ್ರ ಬೆಲೆ ಅವ್ರ ಇನ್ನೂ ಮಟ ಏನಂತಲ್ಲ, ಅಲ್ಲಿ ಸೈಡ್ ಹಚ್ಚಾರ ಅಂತಾರ ಅವ್ರ ಅಷ್ಟ.
ಏನು ಮಾಡಿಲ್ಲ ಅವ್ರ. ಸೈಡ್ ಹಾಕೊಂಡ್ ತಿನ್ಕೊಂಡ್ ಬಿದ್ಕೊಂಡು ಎದ್ದು ಹೋಗ್ಬಿಡಂದ್ರ ಅವ್ರ.
ಈಗ ಸೈಡ್ ಹಚ್ಚಿದ ಬಚ ಹಾಕಿ ನೋಡಿ ಹೋ ಅಣ್ಣ.
ಮತ್ತ
ಓ ಅಣ್ಣ, ನೀನು ಸುಮ್ಮನಿರಣ, ನಿನ್ನ ಬಾಯಿನೇ ದೊಡ್ಡದೈತಿ.
ಏ ದೊಡ್ಡದ ಮಕ್ಕಳು ಅಲ್ಲೇ ಅಲ್ಲೇ ಮಟ ಮಕ್ಕಳು ಬೆಳಗಿನ ಮಟ ಕಾಯ್ತಾರ, ಮಾಡ್ತಾರ, ಬರ್ತಾರ ಎಲ್ಲಾರು ಹೆಚ್ಚು ಕೊಡತ್ತಾರ.
ನೋಡ, ವಯಸ್ಸಾದ ಮನುಷ್ಯರು ಅವರು ಮಾತಾಡ್ತಾರ, ಅವ್ರಿಗೂ ಬೆಲೆ ಅಲ್ವಾ? ಹಾ, ನಿಮ್ಗೊಬ್ರಿಗೆ ಬೆಲೆ ಅಲ್ವಾ? ಹಾ.